ಸ್ನೇಹಿತರೆ ಖಾಸ್ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ ಮೊದಲನೇ ಕಾರು ಮಿಸ್ಟ್ ಪೂಶಿ ಸ್ಪೋರ್ಟ್ಸ್ ಟೂ ತೌಸಂಡ್ ಏಯ್ಟ್ ಮಾಡೆಲ್ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಏಯ್ಟಿ ಸಿಕ್ಸ್ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ ತನಕ ಎಫ್ ಸಿ ವ್ಯಾಲಿಡ್ ಇರುತ್ತೆ ಟಾಪ್ ಎಂಡ್ ಮಾಡೆಲ್ ಆಗಿರುತ್ತೆ ಸ್ನೇಹಿತರೆ ಹೇರ್ ಬ್ಯಾಗ್ಸ್ ಎ ಬಿ ಎಸ್ ಬ್ಯಾಗ್ವೀಡ್ಸ್ ಡಿಫಾಗರ್ ಫಾಗ್ಲಾಮ್ಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ರೇರ್ ಸ್ಪೈಲರ್ ಎ ಸಿ ಓವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಟೆನ್ ಟು ಟ್ವೆಲ್ ಬರುತ್ತೆ ಹೈವೇನಲ್ಲಿ ಟ್ವೆಲ್ ಟು ಫೋರ್ಟೀನ್ ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಮಾರುತ ಸುಜುಕಿ ಎರ್ಟಿಗಾ ಟು ತೌಸಂಡ್ ತರ್ಟೀನ್ ಮಾಡೆಲ್ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸೆಕೆಂಡ್ ಓನರ್ ಆಗಿದೆ ಏಯ್ಟಿ ಸಿಕ್ಸ್ ತೌಸಂಡ್ ಕಿಲೋಮೀಟರ್ ಡ್ರಿಪನ್ ಆಗಿದೆ ಎ ಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ ಹೈವೇನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಐದು ಲಕ್ಷದ ಮೂವತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಮಹೇಂದ್ರ ಕೆ ಯು ವಿ ಹಂಡ್ರೆಡ್ ಟೂ ತೌಸಂಡ್ ಸೆವೆಂಟೀನ್ ಮಾಡೆಲ್ ಫಸ್ಟ್ ಓನರ್ ಆಗಿದೆ ತರ್ಟಿ ನೈನ್ ತೌಸಂಡ್ ಕಿಲೋಮೀಟರ್ ಡ್ರವನ್ ಆಗಿದೆ ಸ್ನೇಹಿತರೆ ಸಿಕ್ಸ್ ಸೀಟರ್ ವೆಹಿಕಲ್ ಆಗಿರುತ್ತೆ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ ಹೈವೇನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಎಂಬತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಒನ್ ಡೇ ಹಸೆಂಟಾ ಟೂ ತೌಸಂಡ್ ನೈನ್ ಮ್ಯಾಡಲ್ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸೆಕೆಂಡ್ ಓನರ್ ಆಗಿದೆ ಏಯ್ಟಿ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ ಸ್ನೇಹಿತರೆ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ ಹೈವೇನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಎಪ್ಪತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಓನ್ ಡೈ ಐ ಟ್ವೆಂಟಿ ಟೂ ತೌಸಂಡ್ ಲೆವೆನ್ ಮಾಡಲ್ ಫಸ್ಟ್ ಓನರ್ ಆಗಿದೆ ಏಯ್ಟಿ ಟೂ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ ಟಾಪ್ ಎಂಡ್ ಮಾಡಲ್ ಬ್ಯಾಗ್ಸ್ ಎ ಬಿ ಎಸ್ ಮ್ಯಾಗ್ವೀಲ್ಸ್ ಡಿ ಫಾಗರ್ ಫಾಗ್ಲಾಮ್ಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಸ್ಟೇರಿಮೋಟೆಡ್ ಕಂಟ್ರೋಲ್ಸ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಆಟೋಕ್ಲೈಮೇಟ್ ಕಂಟ್ರೋಲ್ಸ್ ಟರ್ನ್ ಇಂಡಿಕೇಟರ್ಸ್ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಂಟು ಫೋರ್ಟೀನ್ ಬರುತ್ತೆ ಹೈವೇನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಫೋರ್ಟ್ ಗ್ಲೋಬಲ್ ಫಿಯೆಸ್ಟಾ ಟು ತೌಸಂಡ್ ಟ್ವೆಲ್ ಮಾಡಲ್ ಫಸ್ಟ್ ಓನರ್ ಆಗಿದೆ ಏಯ್ಟಿ ಏಯ್ಟ್ ತೌಸಂಡ್ ಕಿಲೋಮೀಟರ್ ಡ್ರಿವನ್ ಆಗಿದೆ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ ಟಾಪ್ ಆ್ಯಂಡ್ ಮಾಡಲ್ ಏರ್ ಬ್ಯಾಗ್ಸ್ ಎ ಬಿ ಎಸ್ ಮ್ಯಾಗ್ ವೀಲ್ಸ್ ಡಿ ಫಾಗರ್ ಫಾಗ್ಲಾಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಸ್ಟೇರಿ ಕಂಟ್ರೋಲ್ಸ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಆಟೋ ಕಂಟ್ರೋಲ್ಸ್ ಟರ್ನ್ ಇಂಡಿಕೇಟರ್ಸ್ ಎ ಸಿ ಓವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಲೆವೆನ್ ಟು ತರ್ಟೀನ್ ಬರುತ್ತೆ ಹೈವೇನಲ್ಲಿ ತರ್ಟೀನ್ ಟು ಫಿಫ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ನಲವತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಹೋಲ್ಸ್ ವ್ಯಾಗನ್ ಜೆಟ್ಟ ಟು ತೌಸಂಡ್ ಲೆವೆನ್ ಮಾಡಲ್ ಡೀಸೆಲ್ ಇಂಜಿನ್ ಆಗಿರುತ್ತೆ ಸೆಕೆಂಡ್ ಓನರ್ ಆಗಿದೆ ನೈಂಟಿ ಸೆವೆನ್ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ ಟಾಪ್ ಎಂಡ್ ಮೆಡಲ್ ಆಗಿರುತ್ತೆ ಸ್ನೇಹಿತರೆ ಏರ್ ಬ್ಯಾಗ್ಸ್ ಎ ಬಿ ಎಸ್ ಮ್ಯಾಗ್ವಿಲ್ಸ್ ಫಾಗ್ ಫಾಗ್ಲಾಮ್ಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಸ್ಟೇರಿ ಮೋಟೆಡ್ ಕಂಟ್ರೋಲ್ಸ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಆಟೋ ಕ್ಲೈಮೇಟ್ ಕಂಟ್ರೋಲ್ಸ್ ಟರ್ನ್ ಇಂಡಿಕೇಟರ್ಸ್ ಎಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ ಹೈವೇನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಹೋಂಡಾ ಹಾಮೇಜ್ ಟೂ ತೌಸಂಡ್ ತರ್ಟೀನ್ ಮಾಡಲ್ ಸೆಕೆಂಡ್ ಓನರ್ ಆಗಿದೆ ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ ನೈಂಟಿ ಸೆವೆನ್ ತೌಸಂಡ್ ಕಿಲೋಮೀಟರ್ ಡ್ರವನ್ ಆಗಿದೆ ಟಾಪ್ ಟಾಪ್ಯಾಂಡ್ ಮಾಡಲ್ ಆಗಿರುತ್ತೆ ಬ್ಯಾಗ್ಸ್ ಎ ಬಿ ಬಿ ಎಸ್ ಮ್ಯಾಗ್ವೀಲ್ಸ್ ಟಿ ಫಾಗರ್ ಫಾಗ್ಲಾಮ್ಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಸ್ಟೇರಿ ಕಂಟ್ರೋಲ್ಸ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮಿರರ್ಸ್ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಸಿಕ್ಸ್ಟೀನ್ ಟು ಟ್ವೆಂಟಿ ಬರುತ್ತೆ ಹೈವೇನಲ್ಲಿ ಟ್ವೆಂಟಿ ಒನ್ ಟು ಟ್ವೆಂಟಿ ಫೈವ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಮಾರ್ ಸುಜುಕಿ ಜೆನ್ ಎಸ್ಟಿಲೋ ಟು ತೌಸಂಡ್ ಸೆವೆನ್ ಮಾಡಲ್ ಸೆಕೆಂಡ್ ಓನರ್ ಆಗಿದೆ ಟೂ ತೌಸಂಡ್ ಟ್ವೆಂಟಿ ಏಟ್ ತನಗೆ ಎಫ್ ಸಿ ವಾಲೆಡ್ ಇರುತ್ತೆ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ ನೈಂಟಿ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ ಟಾಪ್ ಎಂಡ್ ಮಾಡಲ್ ಎಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ರೇರ್ ಸ್ಪೈಲರ್ ಡಿ ಫಾಗರ್ ಲಾಂಪ್ಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ ಹೈವೇನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಒಂದು ಲಕ್ಷದ ಅರವತ್ತು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ಫೋರ್ಡ್ ಗ್ಲೋಬಲ್ ಫಿಯೆಸ್ಟಾ ಟು ತೌಸಂಡ್ ಟ್ವೆಲ್ ಮಾಡಲ್ ಸೆಕೆಂಡ್ ಆಗಿದೆ ಏಯ್ಟಿ ಫೈವ್ ತೌಸಂಡ್ ಕಿಲೋಮೀಟರ್ ಡ್ರಿಬನ್ ಆಗಿದೆ ಡೀಸೆಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ ಟಾಪ್ ಎಂಡ್ ಮಾಡಲ್ ಏರ್ ಬ್ಯಾಗ್ಸ್ ಎ ಬಿ ಎಸ್ ಮ್ಯಾಗ್ವೀಲ್ಸ್ ಡಿ ಫಾಗರ್ ಫಾಗ್ಲಾಮ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಸ್ಟೇರಿ ಕಂಟ್ರೋಲ್ಸ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮೀಟರ್ಸ್ ಆಟೋ ಕ್ಲೈಮೇಟ್ ಕಂಟ್ರೋಲ್ಸ್ ಟರ್ನ್ ಇಂಡಿಕೇಟರ್ಸ್ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಬರುತ್ತೆ ಹೈವೇನಲ್ಲಿ ಏಯ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ನಲವತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ವೋಲ್ಡ್ಸ್ ವ್ಯಾಗನ್ ವೆಂಟೋ ಟೂ ತೌಸಂಡ್ ಟೆನ್ ಮಾಡಲ್ ಸೆಕೆಂಡ್ ಓನರ್ ಆಗಿದೆ ಪೆಟ್ರೋಲ್ ಇಂಜಿನ್ ಆಗಿರುತ್ತೆ ಸ್ನೇಹಿತರೆ ನೈಂಟಿ ಫೋರ್ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ ಟಾಪ್ ಎಂಡ್ ಮಾಡೆಲ್ ಏರ್ ಬ್ಯಾಗ್ಸ್ ಎ ಬಿ ಎಸ್ ಮ್ಯಾಗ್ ವೀಲ್ಸ್ ಫಾಗರ್ ಫಾಗ್ಲಾಮ್ಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಎ ಸಿ ಪವರ್ ಸ್ಟೇರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಟ್ವೆಲ್ ಟು ಫೋರ್ಟೀನ್ ಬರುತ್ತೆ ಹೈವೇನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ನಲವತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ ಸ್ನೇಹಿತರೆ ನೆಕ್ಸ್ಟ್ ವೆಹಿಕಲ್ ರೆನಾಲ್ಡ್ ಫ್ಲಿನ್ಸ್ ಡೀಸೆಲ್ ಇಂಜಿನ್ ಆಗಿರುತ್ತೆ ಟೂ ತೌಸಂಡ್ ಟ್ವೆಲ್ ಮಾಡೆಲ್ ಫಸ್ಟ್ ಓನರ್ ಆಗಿದೆ ಏಯ್ಟಿ ಏಯ್ಟ್ ತೌಸಂಡ್ ಕಿಲೋಮೀಟರ್ ಡ್ರಿವೆನ್ ಆಗಿದೆ ಟಾಪ್ ಎಂಡ್ ಮಾಡಲ್ ಆಗಿರುತ್ತೆ ಸ್ನೇಹಿತರೆ ಏರ್ ಬಿ ಎಸ್ ಮ್ಯಾಗ್ ವೀಲ್ಸ್ ಡಿಫಾಗರ್ ಫಾಗ್ ಗ್ಲಾಮ್ಸ್ ಮ್ಯೂಸಿಕ್ ಸಿಸ್ಟಮ್ ಲೆದರ್ ಸೀಟ್ಸ್ ಎಲೆಕ್ಟ್ರಿಕಲಿ ಅಡ್ಜಸ್ಟಬಲ್ ಮೀಟರ್ಸ್ ಎ ಸಿ ಪವರ್ ಸ್ಟೀರಿಂಗ್ ಪವರ್ ವಿಂಡೋಸ್ ಅವೈಲೇಬಲ್ ಇರುತ್ತೆ ಮೈಲೇಜ್ ಬಂದು ಸಿಟಿನಲ್ಲಿ ಫೋರ್ಟೀನ್ ಟು ಸಿಕ್ಸ್ಟೀನ್ ಬರುತ್ತೆ ಹೈವೇನಲ್ಲಿ ಸಿಕ್ಸ್ಟೀನ್ ಟು ಏಯ್ಟೀನ್ ಕಿಲೋಮೀಟರ್ ಮೈಲೇಜ್ ಬರುತ್ತೆ ಸ್ನೇಹಿತರೆ ಈ ಕಾರಿನ ಕೋಟಿಂಗ್ ಪ್ರೈಸ್ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಇದೆ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ